siddaramaiah ಅವರು ವಿಧಾನಸಭೆಯ ಮೂಡ್ನಿಂದ ಇನ್ನೂ ಹೊರ ಬಂದಿಲ್ಲ. ಇನ್ನು ಅವರು ವಿಧಾನಸಭೆ ಚುನಾವಣೆ ಅಂತ ತಿಳಿದುಕೊಂಡಿದ್ದಾರೆ. ರಾಷ್ಟ್ರೀಯ ಸಮಸ್ಯೆಗಳ ಬಗ್ಗೆ siddaramaiah ಮಾತನಾಡುತ್ತಿಲ್ಲ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ವ್ಯಂಗ್ಯವನ್ನಾಡಿದ್ದಾರೆ. ಹುಬ್ಬಳ್ಳಿ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪ್ರಧಾನಿಗಳು ವಿಕಸಿತ ಭಾರತದ ಬಗ್ಗೆ ಮಾತನಾಡುತ್ತಾರೆ, ಆದರೆ ಕೇವಲ ಯಾವುದೋ ಒಂದು ರಾಜಕಾರಣದ ವಿಷಯದ ಬಗ್ಗೆ siddaramaiah ಮಾತನಾಡುತ್ತಾರೆ. ಇನ್ನು ಯಾವುದೇ ಚರ್ಚೆಗಳನ್ನು ಅವರು ಮಾಡಲ್ಲ. ಎಪ್ಪತ್ತೈದು ವರ್ಷದ ಇತಿಹಾಸದಲ್ಲಿ ಐವತ್ತು ಬಹುಮತದೊಂದಿಗೆ ಎಂಟು ವರ್ಷ ಬಹುಮತ ಇಲ್ಲದ ಸರ್ಕಾರ ನಡೆಸಿದ್ದಾರೆ. ಆದರೆ ಸದ್ಯದ ಸ್ಥಿತಿಯಲ್ಲಿ ಅರ್ಧಕ್ಕಿಂತ ಕಡಿಮೆ ಸ್ಪರ್ಧೆ ಮಾಡುತ್ತಿದ್ದಾರೆ. ಯಾಕೆ ಈ ಸ್ಥಿತಿ ಬಂದಿದೆ ಅನ್ನೋದನ್ನು ಕಾಂಗ್ರೆಸ್ಸಿಗರು ಮನವರಿಕೆ ಮಾಡಿಕೊಳ್ಳಬೇಕು ಎಂದರು.
Congress ಮತ್ತು siddaramaiah ಇನ್ನೂ ತನಕ ವಿಧಾನಸಭೆಯ ಮೂಡ್ನಿಂದ ಹೊರಗೆ ಬಂದಿಲ್ಲ. ವಿಧಾನಸಭೆ ಎಲೆಕ್ಷನ್ ಅಂತ ತಿಳ್ಕೊಂಡಾರ ಅವ್ರು, ಲೋಕಸಭಾ ಎಲೆಕ್ಷನ್ ಅಂದ್ರೆ. ರಾಷ್ಟ್ರೀಯ ವಿಷಯಗಳ ಬಗ್ಗೆ, ರಾಷ್ಟ್ರ ಎದುರಿಸ್ತಿರುವಂಥ ಸಮಸ್ಯೆ ಅವ್ರ ಕಾಲದಲ್ಲಿ ಏನಿತ್ತು, ಇವತ್ತೇನಿದೆ, ಎಲ್ಲದರ ಬಗ್ಗೆ ಚರ್ಚೆ ಮಾಡೋದಿಲ್ಲ. ಪ್ರಧಾನಮಂತ್ರಿಗಳು ವಿಕಸಿತ ಭಾರತ ಅಂತ ಮಾತಾಡಿದರೆ ಇವರು ಅತ್ಯಂತ ಯಾವುದೋ ಒಂದು ರಾಜಕಾರಣದ ವಿಷಯವನ್ನು ತೆಗೆದುಕೊಂಡು ಅದರಲ್ಲಿ ಬರುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ದೇಶದ ಸುರಕ್ಷತೆಯ ಬಗ್ಗೆ ಇವ್ರ ಕಾಲದಲ್ಲಿ ಎಲ್ಲಿ ಅಂದ್ರೆ ಅಲ್ಲಿ ಬಾಂಬುಗಳ ಸ್ಫೋಟ ಆಗ್ತಾಯಿತ್ತು. ಇತ್ತೀಚೆಗೆ ಆದಂಥ ರಾಮೇಶ್ವರಂ ಕೆಫೆ ಅದು ಇವರ ನಿಷ್ಕಾಳಜಿಯಿಂದಾಗಿದ್ದನ್ನು ಬಿಟ್ಟರೆ ಇಡೀ ದೇಶದಲ್ಲಿ ಉರಿ ಮತ್ತು ಪುಲ್ವಾಮಾ ನಂತರ ನಾವೇನು ರಿಪ್ಲೈ ಕೊಟ್ಟು ಪಾಕಿಸ್ತಾನಕ್ಕೆ ಸೂಕ್ತವಾದಂಥ ಉತ್ತರವನ್ನು ಕೊಟ್ಟು ಇಡೀ ದೇಶದಲ್ಲಿ ಎಲ್ಲಿಯೂ ಆಗಿಲ್ಲ. ಆ ಚರ್ಚೆಯನ್ನು ಮಾಡ್ತಾ ಇಲ್ಲ. ಅದೇ ರೀತಿ ನಾನು ಕಾಂಗ್ರೆಸ್ಗೆ, siddaramaiah, Rahul ಗಾಂಧಿಗೆ ಒಂದು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೇನೆ. ಎಪ್ಪತ್ತೈದು ವರ್ಷದ ಇತಿಹಾಸದಲ್ಲಿ ಸುಮಾರು ಐವತ್ತೈದು ವರ್ಷ, ಐವತ್ತು ಕನಿಷ್ಠ ಐವತ್ತು ವರ್ಷ ಪೂರ್ತಿ ಪ್ರಮಾಣದ ಬಹುಮತದೊಂದಿಗೆ, ಎಂಟು ವರ್ಷ ಅಲ್ಪ ಪ್ರಮಾಣದ ಅಲ್ಪ ಪ್ರಮಾಣದ ಅಂದರೆ ಬಹುಮತ ಇಲ್ಲದ ಸರ್ಕಾರವನ್ನು ಐದಾರು ವರ್ಷ ನಡೆಸಿದಿರಿ, ಲೈಕ್ ನರಸಿಂಹರಾವ್ ಇತ್ಯಾದಿ ಎಲ್ಲ. ಐವತ್ತೈದು ಐವತ್ತಾರು ವರ್ಷ ಆಡಳಿತ ನಡೆಸಿದವರು ಇವತ್ತು ಅರ್ಧಕ್ಕಿಂತ ಕಮ್ಮಿ ಸೀಟ್ನಲ್ಲಿ ಸ್ಪರ್ಧೆ ಮಾಡ್ತಾಯಿದ್ದೀರಿ ನೀವು. ನಿಮ್ಮ ಸ್ಥಿತಿ ಯಾಕೆ ಹಿಂಗೆ ಬಂತು ಅಂತ ನೀವು ದೇಶಕ್ಕೆ ಎಕ್ಸ್ಪ್ಲೇನ್ ಮಾಡಿರಿ. ನೀವು ಉತ್ತರ ಪ್ರದೇಶದಲ್ಲಿ ಎಂಬತ್ನಾಲ್ಕರಲ್ಲಿ ಹದ್ ಹದಿನೇಳು ಸ್ಥಾನ ಸ್ಪರ್ಧೆ ಮಾಡ್ತಾಯಿದ್ದೀರಿ. ಮಹಾರಾಷ್ಟ್ರದಲ್ಲಿ ನಿಮ್ಮ ಸ್ಥಿತಿ ಏನಿದೆ? ಬಿಹಾರದಲ್ಲಿ ನೀವು ಫೋರ್ತ್ ಫಿಫ್ತ್ ಪಾರ್ಟಿ ಆಗಿರಿ. ಇದಕ್ಕಿಂತ ಸಣ್ಣ ಸಣ್ಣ ಪಾರ್ಟಿ ಜೆ ಜೆ ಎಸ್ಸು ಇವೆಲ್ಲ ಇದಕ್ಕಿಂತ ಮೇಲೆ ಜಾಸ್ತಿ ಓಟ್ ತೊಗೊಂಡಿದ್ದಾವೆ ಬಿಹಾರದಲ್ಲಿ, ಮತ್ತು ಸೀಟುಗಳ ಸಂಖ್ಯೆನೂ ಜಾಸ್ತಿ ಆಗಿದೆ. ಇದನ್ನು ಚರ್ಚೆ ಮಾಡಿರಿ. ಆಮೇಲಿಂದ ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗೆ ಏನು ಅನುದಾನ ಮತ್ತು ಗ್ರ್ಯಾಂಟಿನ್ ಏಡ್ ಬಂದಿತ್ತು, ಈಗೇನು ಗ್ರ್ಯಾಂಟಿನ್ ಏಡ್ ಬಂದಿದೆ ಅದನ್ನು ಚರ್ಚೆ ಮಾಡಿರಿ. ಅದು ಬಿಟ್ಟು ಸುಳ್ಳು ಹೇಳಿ, ಪ್ರತಿ ಸರ್ತೆ ಸುಳ್ಳು ಹೇಳಿ ರಾಷ್ಟ್ರೀಯ ಚುನಾವಣೆಯಲ್ಲಿ ರಾಷ್ಟ್ರೀಯ ವಿಷಯಗಳನ್ನು ಮರೆಮಾಚಿ ಪ್ರಾಂತೀಯ ವಿಷಯಗಳನ್ನು, ಭಾಷೆಯ ವಿಷಯವನ್ನು, ನಾನು ಭಾಷೆಯ ವಿಷಯ ತರಬಾರ್ದು ಅಂತ ಹೇಳೋದಿಲ್ಲ, ಆದರೆ ಅದರಿಂದ ಎಮೋಷನಲ್ ಇದು ಮಾಡುವಂಥ, ಉದಾಹರಣೆಗೆ ಸನಾತನ ಧರ್ಮದ ವಿರುದ್ಧ ಮಾತನಾಡೋದು, ಇದು ನಾ ಈ ಈ ಅರ್ಥದಲ್ಲಿ ಭಾಷೆಯ ವಿಷಯ ಹೇಳಿದ್ದು. ಸನಾತನ ಧರ್ಮದ ವಿರುದ್ಧ ಮಾತಾಡೋದು, ಹಿಂದುತ್ವದ ವಿರುದ್ಧ ಮಾತಾಡೋದು, ರಾಮ ಮಂದಿರ ವಿರುದ್ಧ ಮಾತಾಡೋದು, ರಾಮ ಮಂದಿರ ಬೈಕಾಟ್ ಮಾಡೋದು, ಇದ್ಯಾಕೆ ನಿಮಗೆ ದುಸ್ಥಿತಿ ಬಂದಿದೆ? ಇದೆಲ್ಲ ಮಾಡಿನೇ ನಿಮ್ಮ ಪರಿಸ್ಥಿತಿ ಹಿಂಗಾಗಿದೆ. ಆದ್ದರಿಂದ ಜನ ರಾಷ್ಟ್ರೀಯ ವಿಷಯದ ಬಗ್ಗೆ ಚಿಂತನೆಯನ್ನು ಮಾಡ್ತಾ ಇದ್ದಾರೆ ಅನ್ನೋದು ಸಿದ್ದರಾಮಯ್ಯನವರು ಅರ್ಥ.